ಮಂಡ್ಯದಲ್ಲಿ ರಾತ್ರಿ ಸುರಿದ ಭಾರೀ ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ. ಭಾರೀ ಮಳೆಗೆ ಉಕ್ಕೇರಿ ಹರಿದಿದೆ ವಿಶ್ವೇಶ್ವರಯ್ಯ ನಾಲೆ. ಮಂಡ್ಯದ KHB ಬಡಾವಣೆ ಕೆರೆ ಅಂಗಳದಲ್ಲಿ ಜಲದಿಗ್ಬಂಧನ ಎದುರಾಗಿದೆ. ಬಡಾವಣೆಯ ಕೆಲ ಮನೆ, ಶಾಲೆಗಳಿಗೆ ಮಳೆ ನೀರು ನುಗ್ಗಿ ಸಾಕಷ್ಟು ತೊಂದರೆ ಉಂಟಾಯಿತು. ಮಂಡ್ಯದ KHB ಬಡಾವಣೆ ಕಂಪ್ಲೀಟಾಗಿ ಮುಳುಗಡೆ ಆಗಿಬಿಟ್ಟಿದೆ. ಪ್ರತಿ ವರ್ಷ ಮಳೆ ಬಂದಾಗ ಸಂಕಷ್ಟಕ್ಕೆ ಸಿಲುಕ್ತಾರೆ ಇಲ್ಲಿನ ಜನ. ವಿಶ್ವೇಶ್ವರಯ್ಯ ನಾಲೆ ಇದೆ ಅಲ್ವಾ, ಅದಕ್ಕೆ ತಡೆಗೋಡೆ ನಿರ್ಮಾಣ ಮಾಡದ ಹಿನ್ನೆಲೆ ಈ ರೀತಿ ಅವಾಂತರಗಳಾಗ್ತಾ ಇದೆ. ತಡೆಗೋಡೆ ನಿರ್ಮಾಣ ಮಾಡುವಂತೆ ಜನರು ಆಗ್ರಹಿಸ್ತಾ ಇದ್ದಾರೆ. ನೋಡಿ, ಇದು VC ನಾಲೆ ತುಂಬಿತು ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಆ ಬಡಾವಣೆಗೆ ನೀರು ನುಗ್ಗಿಬಿಡುತ್ತೆ. ಮಕ್ಕಳೆಲ್ಲ ಈಜಾಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿದ್ರು ಅದೇ ನೀರಲ್ಲಿ. ಅಂದರೆ ಅಪರೂಪ ಆಗಿಬಿಟ್ಟಿತ್ತು ಅವ್ರಿಗೆ. ಇನ್ನೊಂದು ಕಡೆ ಜನರು, ವಾಹನ ಸವಾರರು ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಕೆಲ ಮನೆಗಳು, ಶಾಲೆಗಳಿಗೆ ನೀರು ನುಗ್ಗಿತ್ತು, ಕಾರ್ಗಳೆಲ್ಲ ಜಲ ಸಮಾಧಿಯಾಗಿತ್ತು.
ಸರ್, ನಾವು KHB colony Chikkamandya ನಿವಾಸಿ, ವಾರ್ಡ್ ನಂಬರ್ 3. ಸರ್, ಇಲ್ಲಿ ಯಾವಾಗ ಮಳೆ ಬಂದ್ರೂ ಏನಂದರೆ ರಸ್ತೆ ಸರಿ ಇಲ್ಲ. ಸುಮಾರು ರಸ್ತೆ ಸರಿ ಇದೆ, ಸುಮಾರು ರಸ್ತೆ ಸರಿ ಇಲ್ಲ. ನೋಡಿ, ಮಕ್ಕಳು ಶಾಲೆ ಇದೆ JSS ಇವತ್ತು, ಅದು ಕೂಡ ರಜಾ ಇದೆ, ಮಕ್ಳಿಗೆ ಶಾಲೆ ಇಲ್ಲ. ಇನ್ನು ದುರಸ್ಥಿತಿ ಅಂತೂ ನಮ್ಮ ಹಿಂದೆನೇ ನೀವು ನೋಡ್ತಾ ಇದ್ದೀರಾ. ಮಳೆ ಬಂದಾದ್ರಿಂದ ನಿನ್ನೆ ಇಡೀ ರಾತ್ರಿ ಮಳೆ ಬರೋ ಕಾರಣದಿಂದ ರಸ್ತೆ ಎಲ್ಲ ಜಾಮ್ ಆಗಿದೆ, ನೀರೆಲ್ಲ ಮನೆಗಳು ತುಂಬಿಕೊಂಡಿದೆ, ರಸ್ತೆ ಬದಿಯೆಲ್ಲ ಫುಲ್ ಜಾಮ್ ಆಗಿದೆ. ಒಂದು ಗಾಡಿ ಹೋಗಂಗಿಲ್ಲ, ಜನಗಳಿಗೆ ಬರಂಗಿಲ್ಲ, ಎಲ್ಲ ತೊಂದರೆ. ಇಲ್ಲಿರೋರೆಲ್ಲ ಏನು ಅಷ್ಟು ಅನುಕೂಲಸ್ಥರಲ್ಲ, ಒಂದೊಂದು ಮನೆ ಒಂದೊಂದು ಕಡೆ ಇದೆ. ಹೋಗೋಕ್ಕೆ ಬರೋಕ್ಕೆ ಮತ್ತು ನಾವು ಪೇಟೆಗೆ ಹೋಗೋಕ್ಕೆ ಪ್ರತಿ ರೀತಿ ತೊಂದರೆ ಆಗಿದೆ. ಮುಂಚೆನೂ ಈ ರೀತಿ ಆಗಿತ್ತು. ಆವಾಗ ನಮ್ಮ mandya MLA ಸಾಹೇಬ್ರಿಂದ ಒಂದೇನೋ ಪರಿಸ್ಥಿತಿ ಬಂದಿದ್ದರಿಂದ ಒಂದು ಅರ್ಧ ಮಟ್ಟಿಗೆ ಕೆಲಸ ಮುಗ್ದಿದೆ. ಸದ್ಯಕ್ಕೆ ನಮ್ಮ ಮನೆಗಳ ಹತ್ರ ಎಲ್ಲ ನೀರು ತುಂಬಿಲ್ಲ.
ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲ ಮಾಧ್ಯಮಗಳಿಗೆ ಮತ್ತು ಇಡೀ mandya ಸಿಟಿ ಜನಕ್ಕೆ ಗೊತ್ತು, ಮಳೆ ಬಂದಾಗ BD colony, ಮೂಡ, KHB ಯಾವ ಥರ ನಾವು ಬಾಳ್ವೆ ಬಾಳ್ತಾಯಿದ್ವು ಅಂತ. ಬೆಳಗಾಯಿತು ಅಂದರೆ ಎಲ್ಲ ಮಾಧ್ಯಮಗಳು ನಮ್ಮ ಏರಿಯಾದಲ್ಲಿ ಇರೋರು. ಈಗ ಏನಾಗಿದೆ ಅಂದರೆ ಅವರೆಲ್ಲ ಏನು ನಮಗೆ ಸಹಕಾರ ಕೊಟ್ಟು ನಮಗೆ ಅನುಕೂಲ ಕೊಟ್ಟು ಜನಗಳಿಗೆ ತೋರಿಸಿದ್ರು. ನಮ್ಮ ಶಾಸಕರಾದಂತಹ MLA Ravikumar ಅವರು ಅದು ಕೂಡಲೇ ಅವರು ಎಲೆಕ್ಷನ್ ಗೆದ್ದಾಗ ಬಂದು ನಮಗೆ ಏನಿಲ್ಲಿ ಕೊಳವೆ ಹೋಗಿತ್ತು ಅದಕ್ಕೆ ಸೇಫ್ಟಿ ವಾಲ್ನ ನಿರ್ಮಾಣ ಮಾಡಿ ಆಲ್ರೆಡಿ 10 ಕೋಟಿ ರೂಪಾಯಿ ಶಾಂಕ್ಷನ್ ಮಾಡಿ ಅದು ಆಲ್ರೆಡಿ ಕೆಲಸ ಮುಗ್ದಿದೆ. ನಮ್ಮ.